Hello friends, welcome to Angayalliarogya Kannada YouTube channel. ಇವತ್ತು ನಾನು ನಿಮಗೆ ಮೃದುವಾದ ರುಚಿಯಾದ ಮೆಂತ್ಯ ಸೊಪ್ಪಿನ ಪರಾಟ ಅಥವಾ ಚಪಾತಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಒಂದು ಕಟ್ಟು ತೊಗೊಂಡಿದ್ದೆ, ಮತ್ತು ಸ್ವಲ್ಪ ನನ್ನ ಪಾಟಲ್ಲಿ ಕೂಡ ಬೆಳೆದಿರೋಂಥ ಸೊಪ್ಪನ್ನು ಎರಡನ್ನೂ ಸೇರಿಸಿದ್ದೀನಿ. ಸೊಪ್ಪನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ದಪ್ಪ ದಪ್ಪನೇ ಹೆಚ್ಕೋಬೋದು, ಇಲ್ಲಾಂದರೆ ಎಲೆ ಎಲೆನೇ ಬಿಡಿಸ್ಕೊಂಡ್ರೂ ಆಗುತ್ತೆ. ಇದಕ್ಕೇ ಗೋಧಿ ಹಿಟ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಸೊ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಗೋಧಿ ಹಿಟ್ಟನ್ನು ಸೇರಿಸ್ಕೊಂಡು ನಾವು ಈ ಥರ ಚೆನ್ನಾಗಿ ನಾದಬೇಕು. ಸೊಪ್ಪನ್ನು ಫ್ರೈ ಮಾಡಿಬಿಟ್ಟು ನಾವು ಅದನ್ನು ಸ್ಟಫ್ ಮಾಡಿ ಪರೋಟ ಮಾಡೋದು ಬೇರೆ ಥರ, ಇದು ಹಿಟ್ಟಲ್ಲೇ ನಾವು ಕಲಸ್ಬಿಟ್ಟು ಮಾಡೋದು ಬೇರೆ ಥರ, ಎರಡೂ ಬೇರೆ ಬೇರೆ ರುಚಿನೇ ಕೊಡುತ್ತೆ. ಈ ಮೆಥಡಲ್ಲಿ ನಾವು ಮೆಂತ್ಯ ಪರಾಟ ಮಾಡಿದ್ರೆ ತುಂಬ ಈಸಿ ಇರುತ್ತೆ ಮತ್ತು ಬೇಗ ಆಗುತ್ತೆ. ನೋಡಿ, ಹಿಟ್ಟನ್ನು ನಾದ್ತಾನೆ ಆ ಸೊಪ್ಪೆಲ್ಲ ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಈ ಥರ ಮಾಮೂಲಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಹಿಟ್ಟನ್ನು ಚೆನ್ನಾಗಿ ನಾದಿದಾಗ ಕೈಗೆಲ್ಲ ಅಂಟ್ಕೊಂಡಿರುತ್ತಲ್ಲ, ಅದಕ್ಕೊಂಚೂರು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಉಜ್ಜಿಬಿಟ್ರೆ ಈ ಥರ ಎಲ್ಲ ಪುಡಿ ಪುಡಿ ಥರ ಉದುರುತ್ತೆ. ಸೊ ಅದನ್ನೆಲ್ಲ ಮತ್ತೆ ಹಿಟ್ಟಿಗೆ ಸೇರಿಸ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಪಾಲಕು, ಕ್ಯಾರೆಟು, ಮೂಲಂಗಿ ಈ ಥರ ಎಲ್ಲ ಒಂದೊಂದನ್ನೇ ಹಾಕಿ ನಾವು ಈ ಥರ ಪರಾಟನ ಮಾಡ್ಬೋದು. ತುಂಬ ಡಿಫ್ರೆಂಟಾಗಿರೋ ರುಚಿ ಇರುತ್ತೆ. ಈ ಪರಾಟನ ದಾಲ್ ಜೊತೆ, ಮಜ್ಜಿಗೆ ಹುಳಿ ಜೊತೆ ಮತ್ತು ಚಟ್ನಿ ಪುಡಿ ಮೊಸರು ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸಣ್ಣ ಸಣ್ಣ ಉರುಳೆಗಳು ಅಥವಾ ಉಂಡೆಗಳನ್ನ ಮಾಡಿಕೊಂಡು ಹಿಟ್ಟು ಹಚ್ಕೊಂಡು ಚೆನ್ನಾಗಿ ಲಟ್ಟಿಸ್ಬೇಕು. ಒಂದು ಐದರಿಂದ ಹತ್ತು ನಿಮಿಷ ಹಿಟ್ಟಿಟ್ಟರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಸೊ ಇಲ್ಲಿ ನನಗೆ ಟೈಮ್ ಇಲ್ಲ, ಹಾಗಾಗಿ ಕಲಸಿದ ತಕ್ಷಣವೇ ಮಾಡ್ತಾಯಿದ್ದೀನಿ. ತುಂಬ ಸಾಫ್ಟಾಗಿ ಲಟ್ಟಿಸ್ಕೋಬೇಕು. ಎಡ್ಜಸ್ ಎಲ್ಲ ಸ್ವಲ್ಪ ಸೊಪ್ಪು ಎಲ್ಲ ಬಂದು ಅದು ಹೊಡೆದಂಗಾದರೆ ಅದನ್ನು ಕೈಯಲ್ಲಿ ಪ್ರೆಸ್ ಮಾಡಿ ಅಂಟಿಸಿ, ಹಾಗೆಯೇ ಮೃದುವಾಗಿ ಲಟ್ಟಿಸ್ಕೊಂಡು ಅದನ್ನು ಕಾದಿರೋ ಅಂಥ ಹೆಂಚಿನ ಮೇಲೆ ಅಥವಾ ತವದ ಮೇಲೆ ಹಾಕಿ ಬೇಯಿಸಬೇಕು. ನೋಡಿ, ಈ ಥರ ಉರುಳೆಗಳನ್ನು ನಾದಬೇಕಾದ್ರೆ ನಮ್ಮ ಅಂಗೈಯಲ್ಲಿ ಈ ಥರ ಪ್ರೆಸ್ ಮಾಡಿಕೊಂಡು ನಾದಿದ್ರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಉರುಳೆಗಳು ಬರುತ್ತೆ. ಹಿಟ್ಟನ್ನು ಹಚ್ಕೊಂಡು ಚೆನ್ನಾಗಿ ಲಟ್ಟಿಸ್ಕೋಬೇಕು. ಅಂದರೆ ಸಾಫ್ಟಾಗಿ ಲಟ್ಟಿಸ್ಬೇಕು, ತುಂಬ ಪ್ರೆಸ್ ಮಾಡೋದು ಬೇಕಾಗಿಲ್ಲ. ಹಾಗೆಯೇ ಚಪಾತಿಗಿಂತ ಒಂಚೂರು ದಪ್ಪ ಲಟ್ಟಿಸ್ಕೊಂಡ್ರೆ ಸಾಕು. ಇದರಲ್ಲಿ ನಮಗೆ ಮೆಂತ್ಯ ಸೊಪ್ಪಿನ ವಾಸನೆಯೂ ಗೊತ್ತಾಗೋದಿಲ್ಲ, ರುಚಿನೂ ಅಷ್ಟೇ ಒಂಥರ ಡಿಫ್ರೆಂಟಾಗಿರುತ್ತೆ. ಇದೇ ಥರ ನಾವು ಪಾಲಕಲ್ಲಿ, ಮೂಲಂಗಿಲಿ ಹಾಗೆ ಕ್ಯಾರೆಟಲ್ಲಿ ಸಹ ಮಾಡ್ಬೋದು. ಒಂದು ಪರಾಟ ಬೇಯ್ತಿದ್ದಂಗೆ ಇನ್ನೊಂದನ್ನು ನಾವು ಲಟ್ಟಿಸಿ ರೆಡಿ ಮಾಡ್ಕೋಬೇಕು. ನೋಡಿ, ಹಂಚಿನ ಮೇಲೆ ಹಾಕಿ ಈ ಥರ ನಾನು ನಂದಿನಿ ಬೆಣ್ಣೆನ ಹಾಕಿ ಬೇಯಿಸ್ತಾ ಇದ್ದೀನಿ. ಒಂದು ಕಡೆ ಬೆಂದ ಮೇಲೆ ಅದನ್ನು ಮಗ್ಚಾಕಿ ಅದ್ರ ಮೇಲೆ ನಾವು ಬೆಣ್ಣೆನ ಹಾಕಬೇಕು. ಮತ್ತು ಎಡ್ಜಸ್ ಎಲ್ಲ ನೀಟಾಗಿ ಬೇಯಿಸಬೇಕು. ಕಾಟನ್ ಬಟ್ಟೆ ಇದ್ದರೆ ಕಾಟನ್ ಬಟ್ಟೆಯಲ್ಲಿ ಪ್ರೆಸ್ ಮಾಡಿ ಬೇಯಿಸಿದ್ರೆ ಅದು ಸ್ವಲ್ಪ ಉಬ್ಬಿ ಬರುತ್ತೆ, ಚೆನ್ನಾಗಿರುತ್ತೆ. ಅಂದರೆ ಒಂದು ಅರ್ಧ ಗಂಟೆನಾದರೂ ಹಿಟ್ಟು ನೆನಿಬೇಕು, ಆವಾಗ ತುಂಬ ಸಾಫ್ಟಾಗಿ ಬರುತ್ತೆ.
ಈಗ ಬಿಸಿ ಬಿಸಿ ಪರಾಟ ಒಬ್ರು ಹಾಕ್ಕೊಡ್ತಾಯಿದ್ರೆ ಒಬ್ಬರು ಮೊಸರು ಉಪ್ಪಿನಕಾಯಿ ಚಟ್ನಿ ಪುಡಿ ಜೊತೆ ಇದನ್ನು ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇನ್ನೊಂದು ಪರಾಟ ಹಾಕಿದೆ. ಒಂದು ಸೈಡ್ ಸ್ವಲ್ಪ ಬೆಂದ ಮೇಲೆ ಅದನ್ನು ಮಗ್ಚಿ ಹಾಕ್ಬಿಟ್ಟು ಆಮೇಲೆ ಅದಕ್ಕೆ ಬಟರ್ ಹಾಕಬೇಕು. ತುಂಬ ಬೇಗ ಆಗುತ್ತೆ. ಇದನ್ನು ಫ್ರೈ ಮಾಡದೇ ಇರೋದ್ರಿಂದ ನಮಗೆ ತುಂಬ ಟೈಮು ಉಳಿಯುತ್ತೆ ಮತ್ತು ರುಚಿಯಾಗೂ ಇರುತ್ತೆ. ನೋಡಿ, ಬೆಣ್ಣೆ ಈ ಥರ ಹಾಕಿ ಅಥವಾ ಎಕ್ಸಸ್ ಬೆಣ್ಣೆ ಅನಿಸಿದ್ರೆ ಆ ಬೆಣ್ಣೆನ ಮತ್ತೆ ಸ್ಪೂನಲ್ಲಿ ತೆಗೆದುಬಿಡ್ಬೋದು. ಈ ಥರ ಎಲ್ಲ ಕಡೆಯೂ ಆ ಬೆಣ್ಣೆನ ಸ್ಮಿಯರ್ ಮಾಡ್ತಾ ಮಗ್ಚಾಕ್ತಾ ಚೆನ್ನಾಗಿ ಬೇಯಿಸಬೇಕು. ನೋಡಿ, ಈ ಥರ ಎಲ್ಲ ಕಡೆಯೂ ಬೆಂದ ಮೇಲೆ ಅದನ್ನು ತೆಗೆದುಬಿಟ್ಟು ಇನ್ನೊಂದು ಪರಾಟನ ಬೇಯಿಸಬೇಕು. ನೋಡಿ, ಇವಾಗ ಇದು ರೆಡಿಯಾಗಿದೆ. ಲಂಚ್ ಬಾಕ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಈ ಪರಾಟ. ನೋಡಿ, ಇಷ್ಟೊಂದು ಸಾಫ್ಟ್ ಆಗಿರೋವಂತಹ ಪರಾಟ ರೆಡಿಯಾಗಿದೆ. ನೀವು ಕೈಯಲ್ಲಿ ಹಿಂಗೆ ಮುದ್ದೆ ಮಾಡಿ ಬಿಟ್ಟರೆ, ಹಿಂಡಿ ಬಿಟ್ಟರೆ ಅದು ಹಂಗೆ ಸಾಫ್ಟಾಗಿ ಓಪನ್ ಆಗುತ್ತೆ. ನೋಡಿ, ನಾನು ಮೇಥಿ ಪರಾಟನ ಇವಾಗ ಅಗಸೆ ಚಟ್ನಿ ಪುಡಿ ಮತ್ತು ಮೊಸರು ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. Thank you.